Hi, welcome back to our YouTube channel Family Vlog with Kannadathi. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ನಮ್ಮ ಪಯಣ ಶ್ರೀ ಕೊಪ್ಪಳ ಗವಿಸಿದ್ದೇಶ್ವರ ಮಠದ ಕಡೆಗೆ. ನೋಡ್ತಾ ಇರ್ಬೋದು, ಇಲ್ಲಿ ನಾನು, ಹಸ್ಬೆಂಡ್, ಅಕ್ಕ, ಮಾಮ, ಮಕ್ಕಳು ಎಲ್ಲರೂ ಸೇರಿ ನಾವು ಹೋಗ್ತಾ ಇದ್ದೀವಿ. ನಮ್ಮ ಪಯಣ ಶುರುವಾಗಿದ್ದು ಬೆಳಗ್ಗೆ ಹನ್ನೊಂದು ಗಂಟೆಗೆ. ನೋಡ್ತಾ ಇರ್ಬೋದು, ಎಲ್ಲರೂ ಹೋಗ್ತಾ ಇದ್ದೀವಿ, ನಾವು ಜರ್ನಿಯಲ್ಲಿದ್ದೀವಿ. ತುಂಬ ಚೆನ್ನಾಗಿತ್ತು. ಆಫ್ಟರ್ ಲಾಂಗ್ ಟೈಮ್ ನಾವು ಎಲ್ಲರೂ ಸೇರಿ ಒಂದು ಪ್ಲೇಸಿಗೆ ಹೋಗಿದ್ದೀವಿ ಅನ್ ಹೋಗಿದ್ದೀವಿ. ಎಲ್ಲರೂ ತಮಾಷೆ ಮಾಡ್ಕೊತ, ವ್ಯೂ ಎಂಜಾಯ್ ಮಾಡ್ಕೊತ, ಜರ್ನಿ ಎಂಜಾಯ್ ಮಾಡ್ತಾ ಇದ್ವಿ. ಚೆನ್ನಾಗಿತ್ತು ಒಟ್ಟಿನಲ್ಲಿ. ಪ್ರತಿ ವರ್ಷವೂ ನಾವು ಕೊಪ್ಪಳಕ್ಕೆ ಹೋಗ್ತೀವಿ. ನಾವು ಹೋಗ್ತೀವಿ ಅನ್ನೋದಕ್ಕಿಂತ ಅಕ್ಕ ಮಾಮ ಹೋಗ್ತಾರೆ, ಅವ್ರ ಜೊತೆ ನಾವು ಹೋಗ್ತೀವಿ. ಯಾಕಂದರೆ ಮೊದಲು ಮಾಮ ಅಲ್ಲಿ ಕೆಲಸ ಮಾಡ್ತಾಯಿದ್ರು ಕೊಪ್ಪಳದಲ್ಲಿ. ಅದಾದಮೇಲೆ ಮತ್ತೆ ನಾವು ಮಾಮನ ಇಲ್ಲಿ ಕೆಲಸ ಆಗ್ತಿರೋದ್ರಿಂದ ಪ್ರತಿ ವರ್ಷವೂ ನಾವು ಕೊಪ್ಪಳ ಮುಟ್ಟುವಷ್ಟರಲ್ಲಿ ಸಂಜೆ ಆಗ್ತಾ ಬಂದಿತ್ತು.
ಮಿಡಲ್ ಮಧ್ಯಲಿದ್ದ ಭಾಳ ದೇವಸ್ಥಾನಗಳಿಗೆ ಹೋಗಿದ್ವಿ. ಅಲ್ಲೆಲ್ಲ ಹೋಗಿ ನಾವು ಬರ್ತೀವಿ.
ಸನ್ಸೆಟ್ ಆಗ್ತಾ ಇದೆ, ವ್ಯೂ ತುಂಬಾ ಚೆನ್ನಾಗಿದೆ. ಹೋಗ್ತಾ ಇದ್ದೀವಿ. ಇನ್ನೇನು ನಾವು ಕೊಪ್ಪಳ ತಲುಪಿದ್ದೀವಿ. ಈ ವಿಡಿಯೋ ಸ್ವಲ್ಪ ಫೋನ್ ಟರ್ನ್ ಮಾಡಿ ನೋಡಬೇಕಾಗತ್ತೆ. ನಾನು ಎಡಿಟ್ ಮಾಡಬೇಕಾದ್ರೆ ನೋಡಿದ್ದೀನಿ, ಇದು ಉಲ್ಟಾ ಬಂದಿದೆ. Sorry for this. ಇನ್ನೇನು ನಾವು ಕೊಪ್ಪಳ ತಲುಪೇ ಬಿಟ್ವಿ. ಇದು ಫ್ಲೈಓವರ್, ಇಲ್ಲಿ ಎಂಟ್ರಿ, ಇದು ಕೊಪ್ಪಳ ಎಂಟ್ರಿ. ನಾವು ಏನು ನಮ್ಮೂರಿಂದ ಬರ್ತೀವಲ್ಲ ಅಲ್ಲಿಯ ಎಂಟ್ರಿ ಇದು.
ಇಲ್ಲಿ ಬರ್ತಾನೆ ಇದಾಗುತ್ತೆ.
ತುಂಬಾ ಡೆವಲಪ್ಡ್ ಡಿಸ್ಟಿಕ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಆವಾಗ ಅಕ್ಕನವ್ರು ಅಲ್ಲಿದ್ದಾಗ ನಾವು ಇರ್ತಾ ಇದ್ವಿ, ಆವಾಗೂ ಇವಾಗೂ ತುಂಬಾ ಇಂಪ್ರೂವ್ ಆಗಿದೆ, ತುಂಬಾ ಚೆನ್ನಾಗಾಗಿದೆ ಸಿಟಿ, ತುಂಬ ಚೆನ್ನಾಗಿದೆ. ಇನ್ನೇನು ನೋಡ್ತಾ ಇದ್ದಾರೆ, ಇದೇ ಗವಿಸಿದ್ದೇಶ್ವರ ಮಠಕ್ಕೆ ಹೋಗುವಂತಹ ದಾರಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು, ಎಲ್ಲ ಲೈಟಿಂಗ್ಸ್ ಎಲ್ಲ ಇತ್ತು. ಹೋಗಿದ್ದು ಈವ್ನಿಂಗ್ ಟೈಮ್ ಆಗಿರೋದ್ರಿಂದ ಎಲ್ಲ ಲೈಟ್ಸ್ ಆನ್ ಆಗಿತ್ತು, ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು. ಇದೆ ನೋಡಿ ಇನ್ನು ಮೇನ್ ಎಂಟ್ರೆನ್ಸ್, ಮಠಕ್ಕೆ ಹೋಗೋ ದಾರಿ. ಇನ್ನೇನು ಹೋಗ್ತಾ ಇದ್ದೀವಿ ನಾವು.
ಹಿಂಗೆ ಹೋಗ್ಬಿಡ ಇದಕ್ಕೆ ಎಲ್ಲಿ ಹೋಗುತ್ತೆ? ಅವಾಗ ಯಾರು ರಶ್ ಇರಲ್ಲ, ಏನಿರಲ್ಲ, ಆರಾಮ್ ಹೋಗಿ. ನಾಳೆ ಮುಗ್ಸ್ಕೊಂಡು ಹೋಗ್ಬಿಡೋಣ ಕಣ.
ಹ್ಞೂ, ಅಲ್ಲಿ ದರೂರಿಗೆ ಹೋಗಿ ಅರ್ಶಿನ ಬಿಟ್ಟು
ತಗೋರಿ. ಸ್ಟೇಟ್ ಬಿಡಪ್ಪ ಇಲ್ಲಿ ಅಲ್ಲಿ ಗಾಡಿ.
ಅರ್ಶಿನ ಬಿಟ್ಟು
ಮತ್ತೆ ಹಿಂಗೆ ತೊಗೊಂಬಂದು ಹಂಗೆ ತೊಗೊಂಬ.
ಇನ್ನೇನು ಇಲ್ಲಿ ಎಂಟ್ರಿ ಆಗಿದ್ವಿ. ನೋಡ್ತಾ ಇರ್ಬೋದು, ಸನ್ಸೆಟ್ಟಿಗೂ ಅಲ್ಲಿರೋ ವಾತಾವರಣಕ್ಕೂ ಆ ಲೈಟಿಂಗ್ಸ್ಗೂ ತುಂಬಾ ಚೆಂದ ಕಾಣ್ತಾ ಇತ್ತು ಮಠ.
ಎಷ್ಟಿರ್ಬೋದು?
ಹೊಸ ಮಾಮ ಮಾಡಲ್ಲ ಫೋನ್.
ಹಾಂ.
ಬರ್ತಾರಂತೇನ?
ಬಂದ್ವಿ ಮಾಮ ನಾವು, ಎಲ್ಲಿದ್ರಿ ನೀವು?
ಅಚ್ಚ ಅಚ್ಚ. ನಾವ ನಾವು ಇಲ್ಲಿ ಗುಡಿ ಒಳಗೆ ಇದೀವಿ, ಬರ್ರಿ ನೀವು. ಇನ್ನ ಲೇಟ್ ಮಾಡಿದ್ರೆ ಹೆಂಗಂತ
ನಾಳೆ ಅಂಜನಾದ್ರಿಗೆ ಹೋಗೋಣ ಬರ್ರಿ.
ಸನ್ರೈಸ್.
ಇದು ಪಾರ್ಕಿಂಗ್ ಏರಿಯಾ. ಪಾರ್ಕಿಂಗಲ್ಲಿ ನಾವು ಕಾರ್ ಬಿಟ್ಬಿಟ್ಟು ಹೋಗೋಣ ಅಂತಂದೇಳಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ಕಾರ್ನ ಪಾರ್ಕ್ ಮಾಡಿ ಕೆಳಗಿಳಿದ್ರೆ ತುಂಬ ಚೆಂದ ಕಾಣ್ತಾ ಇತ್ತು ಮಠ. ಅಲ್ಲೇ ಎಲ್ಲ ನಿಂತ್ಕೊಂಡು ಒಂದು ಸ್ವಲ್ಪ ಫೋಟೋ ಎಲ್ಲ ತಗೊಂಡು ಅಲ್ಲಿನ ವ್ಯೂ ನೋಡ್ತಾನೆ ಇದ್ದೆ ನಾನಂತೂ, ತುಂಬ ಚೆಂದ ಕಾಣಕತ್ತಿತ್ತು. ನೋಡ್ತಾ ಇರ್ಬೋದು ಎಷ್ಟು ಸಖತ್ತಾಗಿದೆ ಮಠ ಅಂತಂದು ಹೇಳ್ಬಿಟ್ಟು, ತುಂಬ ಚೆಂದ ಇದೆ. ಇಲ್ಲಿ ಕೆಳಗಿಳಿದು ವ್ಯೂ ನೋಡಿಕೊಂಡು ಸ್ವಲ್ಪ ಫೋಟೋ ಎಲ್ಲ ತಗೊಂಡ್ವಿ. ಅದಾದ ನಂತರ ನಮ್ಮ ಅಣ್ಣ ಬಂದರು, ವೀರೇಶ್ ಅಣ್ಣ ಅಂತಂದೇಳಿ. ಅವರಲ್ಲಿ ತೋಟಗಾರಿಕೆಯಲ್ಲಿ ಕೆಲಸ ಮಾಡ್ತಾರೆ. ಅಣ್ಣ ಬಂದು ನಮ್ಮನ್ನು ಅವ್ರದ್ದೇ ಒಂದು ತೋಟಗಾರಿಕೆಯವರ ವತಿಯಿಂದ ಒಂದು ಎಕ್ಸಿಬಿಷನ್ ಥರ ಹಾಕಿರ್ತಾರೆ ಅವರು ಕೆಲವೊಂದು. ಅದನ್ನು ನಾನು ಮುಂದೆ ತೋರಿಸ್ತಾ ಬರ್ತೀನಿ, ನೋಡ್ಕೊಳ್ಳಿ. ತುಂಬ ಚೆಂದ ತುಂಬ ಚೆಂದ ಮಾಡಿದರು, ಚೆನ್ನಾಗಿತ್ತು. ನಾವು ಹೋಗಿದ್ದು ಜಾತ್ರೆ ಆಗಿ ನೈನ್ ಡೇಸ್ ಆಗಿತ್ತು. ಆದರೂ ತುಂಬಾ ಜನ ಇದ್ದರು, ತುಂಬಾ ಅಂಗಡಿ ಎಲ್ಲ ಇದ್ವು. ಯಾವುದೇ ರೀತಿಯಿಂದ ಬದಲಾವಣೆ ಆಗಿದ್ದಿಲ್ಲ. ಯಾಕಂದರೆ ಆ ಜಾತ್ರೆ ನಡೆಯೋದು ಹದಿನೈದು ದಿವಸ. ತುಂಬ ಚೆನ್ನಾಗಿತ್ತು. ನಾನು ಹೇಳಿದ್ನಲ್ಲ ಅಣ್ಣ ಅಂತಂದೇಳಿ, ಇವರು ನಮ್ಮನ್ನು ಅಲ್ಲಿಗೆ ಕರ್ಕೊಂಡೋಗಿ ಅಲ್ಲಿ ಎಲ್ಲ ತೋರಿಸ್ತಾ ಇದ್ರು, ಇದು ಹೀಗೆ ಇದು ಹೀಗೆ ಅಂತಂದು ಹೇಳ್ಬಿಟ್ಟು. ನಾವು ಎಲ್ಲ ನೋಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ತೋಟಗಾರಿಕೆ ಇಲಾಖೆ ಅಂತಂದೇಳಿದೆ. ಒಳಗೆ ಎಂಟ್ರಿ ಆದ ತಕ್ಷಣವೇ ಸಾಲು ಮರದ ತಿಮ್ಮಕ್ಕ ಅವ್ರದ್ದು ಒಂದು ಪ್ರತಿಮೆ ಮಾಡಿದರು. ರಿಯಲ್ ಆಗಿ ಅವರೇ ಕುಂತಿದ್ದಾರೇನೋ ಅನ್ನೋ ರೀತಿ ಇತ್ತು, ತುಂಬ ಚೆಂದ ಇತ್ತು. ಅಲ್ಲಿ ಎಲ್ಲದನ್ನು ನಾನು ವೀಡಿಯೋ ಮಾಡಿದ್ದೀನಿ, ನೋಡ್ಕೊತ ಹೋಗಿ. ಎಷ್ಟು ಬ್ಯೂಟಿಫುಲ್ ಇದೆ ಅಂತ ಅಂದರೆ ಅದನ್ನು ಬಿಟ್ಟು ಬರೋಕ್ಕೂ ಮನಸ್ಸಾಗ್ತಾ ಇರಲಿಲ್ಲ. ಅಲ್ಲಿನ ಹೂವು ಹೂವಿಂದನೇ ಮತ್ತು ಹಣ್ಣುಗಳಿಂದ ಧಾನ್ಯಗಳಿಂದ ತುಂಬ ಚೆನ್ನಾಗಿ ಮಾಡಿದರು ನೋಡಿ. ತೋಟಗಾರಿಕೆ ಇಲಾಖೆಯಿಂದ ಫಲಪುಷ್ಪ ಪ್ರದರ್ಶನ ಇದು. ಇಲ್ಲಿ ನೋಡ್ತಾ ಇರ್ಬೋದು ಕೆಲವೊಂದು ಸಾಧಕರ ಒಂದು ಫೋಟೋಗಳನ್ನು ಎಲೆಗಳಲ್ಲಿ ಬಿಡಿಸಿ ಅಲ್ಲಿ ಒಂದು ಫ್ರೇಮ್ ಥರ ಮಾಡಿ ಇಟ್ಟಿದ್ರು. ಮತ್ತು ಹೂವಿಂದ ಇಲ್ಲಿ ಒಂದು ನವಿಲನ್ನು ಮಾಡಿದರು, ಚೆನ್ನಾಗಿತ್ತು. ನಾವು ಹೋಗಿದ್ದು ನೈನ್ತ್ ಡೇ ಆಗಿರೋದ್ರಿಂದ ಸ್ವಲ್ಪ ಬಾಡಿದಂಗೆ ಆಗಿತ್ತು, ಆದ್ರೂ ನೋಡೋಕೆ ತುಂಬಾ ಚೆಂದ ಇತ್ತು.
ಮತ್ತೆ ಮತ್ತೆ ಅಲ್ಲಿ ಏನು ಮಾಡಿದ್ದಾರೆ ಏನು ಅಂತ ಪ್ರತಿಯೊಂದರ ವಿವರಣೆ ಕೂಡ ತುಂಬ ಚೆನ್ನಾಗಿ ಕೊಡ್ತಾಯಿದ್ರು. ಎಲ್ಲದರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾಯಿದ್ರು. ದೇಶೀಯ ಹಾಗೂ ವಿದೇಶಿಯ ತರಕಾರಿಗಳು ಮತ್ತು ಹಣ್ಣುಗಳು ಎಲ್ಲ ರೀತಿಯ ಒಂದು ಪ್ರದರ್ಶನಕ್ಕೆ ಇಟ್ಟಿದ್ದರು. ನಾವು ಕೂಡ ಕೆಲವೊಂದು ನೋಡಿದ್ವಿ. ವಂಡರ್ ಅಂತ ಅನ್ನಿಸ್ತು, ತುಂಬ ಚೆನ್ನಾಗಿತ್ತು ಪ್ರದರ್ಶನ. ತೋಟಗಾರಿಕೆ ಇಲಾಖೆ, ಜಿಲ್ಲಾ ಪಂಚಾಯತ್ ಕೊಪ್ಪಳ ನೋಡ್ತಾ ಇರ್ಬೋದು. ಇಲ್ಲಿ ನೋಡಿ, ಸಾಲು ಮರದ ತಿಮ್ಮಕ್ಕ ಅವರ ಪ್ರತಿಮೆ ಎಷ್ಟು ಚಂದ ಇದೆ ಅಂತ, ತುಂಬಾ ಚೆನ್ನಾಗಿದೆ. ತೋಟಗಾರಿಕೆ ಇಲಾಖೆಯವರಿಗೆ ನಾನು ಈ ಮೂಲಕ ತಿಳಿಸೋದೇನೆಂದರೆ, ಪ್ರತಿ ವರ್ಷವೂ ಇದೇ ಥರ ಇದಕ್ಕಿಂತ ಇನ್ನೂ ಚೆನ್ನಾಗಿ ದೊಡ್ಡ ಮಟ್ಟಕ್ಕೆ ನಿಮ್ಮ ಪ್ರದರ್ಶನ ಮುಂದುವರಿಯಲಿ ಅಂತ ಕೇಳ್ಕೊಳ್ತೀನಿ. ಅಲ್ಲೆಲ್ಲ ನೋಡಿಕೊಂಡು ಈಗ ದೇವಸ್ಥಾನ ಕಡೆ ನಮ್ಮ ಪಯಣ. ದಾರಿ ಮಧ್ಯೆ ಈ ಥರ ಬಲೂನ್ಸ್ ಎಲ್ಲ ಮಾರ್ತಾಯಿದ್ರು.
ಹಾಂ,
ನೈಟ್ ಟೈಮ್ ಆಗಿರೋದ್ರಿಂದ ಲೈಟಿಂಗ್ಸ್ ತುಂಬಾ ಚೆಂದ ಇತ್ತು, ಚೆನ್ನಾಗಿ ಕಾಣ್ತಾ ಇತ್ತು.
ಒಳಗ
ಅದೊಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ದೇವರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಹೋಗೋ ದಾರಿಯಲ್ಲಿ ಇದು ತೇರಾಗಿರೋದ್ರಿಂದ ತೇರು ದೇವಸ್ಥಾನದ ಹೊರಗಡೆ ನಿಂತಿತ್ತು. ಅದ್ರದ್ದೊಂದು ಸ್ವಲ್ಪ ಅಲ್ಲೆಲ್ಲ ಫೋಟೋ ಎಲ್ಲ ತಗೊಂಡ್ವಿ. ತಗೊಂಡಾದ ನಂತರ ನಾವೀಗ ಹೊರಟಿದ್ದು ದೇವರ ದರ್ಶನಕ್ಕೆ. ಇದು ಎಂಟ್ರಿ, ದೇವಸ್ ಮಠದ ಎಂಟ್ರಿ. ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಕಣ್ಣಿಗೆ ಒಂಥರ ಹಬ್ಬನೇ ಅಂತ ಅನ್ನಿಸ್ತಿದೆ ಅನಿಸುತ್ತೆ ಅಲ್ಲಿ.
ಹಾಂ, ಒಳಗ
ನೈಟ್ ಟೈಮ್ ಅಂತೂ ಸಖತ್ತಾಗಿರುತ್ತೆ, ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ.
ಅಣ್ಣ ಹೋದ್ನಾ? ದರ್ಶನ ಮುಗಿಸ್ಕೊಂಬರ್ರಿ ಅಂದ ಏನ? ಹೌದಾ? ನಾ ಹೇಳಿಲ್ಲಲ್ಲ. ಇವತ್ತ ಹೊಸಪೇಟೆಗೆ ಹೋಗ್ಬೇಕಲ್ಲ. ವಾವ್,
ವರ್ಷದ ವರ್ಷಕ್ಕೂ ತುಂಬಾ ಡೆವಲಪ್ ಆಗ್ತಾ ಇದೆ ದೇವಸ್ಥಾನ, ಮಠ ಇದು ತುಂಬ ಚೆನ್ನಾಗಿದೆ.
ಇದಾರೆ ನೋಡಿ, ಮುಂದೆ ನಿಂತಿರ್ತಾರೆ ಜನ. ಕರ್ಮ. ಹ್ಮ್.
ಇದೇ ಮೇನ್ ಗುಡಿ, ಶ್ರೀ ಗವಿಸಿದ್ದೇಶ್ವರ ತಾತನವರು. ಇಲ್ಲಿ ಗದ್ದುಗೆ ಇಲ್ಲಿದೆ. ಇದೇ ಮೇನ್ ದೇವಸ್ಥಾನ. ದರ್ಶನಕ್ಕೆ ಜಾಸ್ತಿ ಏನು ಕ್ಯೂ ಇರಲಿಲ್ಲ. ನಾರ್ಮಲ್ ಡೇಸ್ ಬಂದರೆ ದೇವಸ್ಥಾನದ ಒಳಗಡೆ ಬಿಡ್ತಾರೆ. ಈಗ ಜಾತ್ರೆ ಆಗಿರೋದ್ರಿಂದ ಸ್ವಲ್ಪ ರಶ್ ಇರೋದ್ರಿಂದ ಹೊರಗಿಂದಾನೇ ನಮಸ್ಕಾರ ಮಾಡಿಕೊಂಡು ಹೋಗೋ ರೀತಿ ಮಾಡಿದ್ದಾರೆ. ದರ್ಶನ ಎಲ್ಲ ಮುಗಿಸ್ಕೊಂಡು ಮೇಲೆ ಒಂದು ದೇವಸ್ಥಾನಗಳಿದೆ, ಅಲ್ಲಿ ನೋಡಲಿಕ್ಕೆ ನಾವೀಗ ಹೋಗ್ತಾ ಇದ್ದೀವಿ. ಮೇಲೇನೂ ಬಂದು ಎಲ್ಲ ದೇವರಿಗೆ ನಮಸ್ಕಾರ ಮಾಡಿ, ಮೇಲಿಂದ ವ್ಯೂ ತುಂಬ ಚೆಂದ ಕಾಣ್ತಾ ಇತ್ತು ನೋಡಿ. ತುಂಬಾ ಲೈಟಿಂಗ್ಸ್ ಇತ್ತು ಅಲ್ಲಿ. ನಾವು ಫೋಟೋಸ್ ವೀಡಿಯೋಸ್ ಎಲ್ಲ ತಗೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡು ವ್ಯೂ ಎಂಜಾಯ್ ಮಾಡಿದ್ವಿ.
ಒಬ್ರು ದೇವ್ರದನ್ನು ಮಾಡಿದ್ರಲ್ಲ ಒಂದು ಊರನ್ನು ಬರ್ಬೇಕು.
ಕೊಪ್ಪಳ ಸಂಸ್ಥಾನದ ಈಗಿನ ಪೀಠಾಧಿಪತಿಗಳು ಅಪ್ಪಾಜಿಯವರು ಕೂಡ ಇದ್ದರು. ಅವರ ಆಶೀರ್ವಾದ ಕೂಡ ತಗೊಂಡು ಬಂದ್ವಿ ನಾವು. ಅಲ್ಲಿಂದ ನಾವು ಹೋಗಿದ್ದು ಪ್ರಸಾದಕ್ಕೆ. ಪ್ರಸಾದ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ತುಂಬಾ ನಾವು ಮನೇಲಿ ಏನೋ ಅಡುಗೆ ಮಾಡಿದ್ರೂ ದೇವಸ್ಥಾನದ ಪ್ರಸಾದ ಪ್ರಸಾದಕ್ಕೆ ಸಮ ಯಾವುದೂ ಇಲ್ಲ. ಚೆನ್ನಾಗಿ ಎಲ್ಲ ಊಟ ಎಲ್ಲ ಮಾಡಿಕೊಂಡು ಪ್ರಸಾದ ಮಾಡಿಕೊಂಡು ಬಂದ್ವಿ. ಬಂದಾದಮೇಲೆ ಮಾಮೂಲಿ ಇರುತ್ತಲ್ಲ ಶಾಪಿಂಗ್. ತೇರತ್ರ ಬಂದು ಮಕ್ಕಳು ಸ್ವಲ್ಪ ಎಂಜಾಯ್ ಮಾಡ್ತಾಯಿದ್ರು. ಅಲ್ಲಿ ಸ್ವಲ್ಪ ಟೈಮ್ ಪಾಸ್ ಮಾಡಿ ನಾವು ಹೋಗಿದ್ದೆ. ಈಗ ಶಾಪಿಂಗ್ ಮಾಡೋಣ ಅಂತ.
ಅಲ್ಲ, ಇದ್ರ ಫೋಟೋ ಬರುತ್ತೆ.
ಅಷ್ಟೇನೂ ಏನು ಶಾಪಿಂಗ್ ಮಾಡಿರಲಿಲ್ಲ, ಸ್ವಲ್ಪ ಸುತ್ತಾಡಿಕೊಂಡು ಸುತ್ತಾಡಿಕೊಂಡು ಬಂದ್ವಿ ಅಷ್ಟೇ. ನೆಕ್ಸ್ಟ್ ನಾವು ಅಲ್ಲಿಂದ ಎಲ್ಲಿಗೆ ಹೋಗಿದ್ವಿ ಅಂತ ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ. Thank you.